ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಬೆಳಗಿನ ತಿಂಡಿಗೆ ಇಡ್ಲಿಗೆ ಈರುಳ್ಳಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಾಗಿರುತ್ತೆ ಈರುಳ್ಳಿ ಸಾಂಬಾರು. ಅದಕ್ಕೆ ಸಣ್ಣ ಈರುಳ್ಳಿ ಬರುತ್ತಲ್ಲ, ಆ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಬಿಡ್ಸೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ನೀರಲ್ಲಿ ನೆನಾಕಬೇಕು. ಮುಂಚೆನೇ ಇದನ್ನು ರೆಡಿ ಮಾಡ್ಕೋಬೇಕು. ಈರುಳ್ಳಿ ತಕ್ಷಣ ಮಾಡೋಕ್ಕಾಗಲ್ಲ, ಇದು ತುಂಬ ಈ ಸಿಪ್ಪೆ ಎಲ್ಲ ಬಿಡಿಸ್ಬೇಕಲ್ಲ, ಅದಕ್ಕೆ ಸಣ್ಣ ಸಣ್ಣ ಇರುತ್ತೆ. ಎಲ್ಲ ಬಿಡಿಸಿದ್ದೀನಿ. ಬಿಡಿಸ್ಬಿಟ್ಟು ತೊಳೆದು ಒಂದು ನೀರು ಬಸ್ಕೊಳ್ಳೋಕ್ಕೆ ಹಾಕಿದ್ದೀನಿ. ಇದಕ್ಕೆ ತೊಗರಿಬೇಳೆ, ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಚಿಕ್ಕ ಲೋಟದಲ್ಲೇ ಒಂದು ಕಪ್ಪು ತಗೊಂಡಿದ್ದೀನಿ ಅಷ್ಟೇ. ಬೇಳೆ ಜಾಸ್ತಿ ಹಾಕ್ಬಾರ್ದು, ಮಂದ ಆಗ್ಬಿಡುತ್ತೆ ಸಾಂಬಾರು. ಇದಕ್ಕೆ ಎರಡು ಟೊಮೊಟೊ ಸಣ್ಣಗೆ ಹಚ್ಕೊಂಡಿದ್ದೀನಿ. ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಚ್ಕೊಂಡು ಕರಿಬೇವು ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಈ ಕುಕ್ಕರ್ಗೆ ಹಾಕಬೇಕು. ಟೊಮೊಟೊ ಎರಡು ತೊಗೊಂಡಿದ್ದೀನಿ ಚಿಕ್ಕದು. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪ. ಈ ಕುಕ್ಕರಲ್ಲಿ ಚೆನ್ನಾಗಿ ಬೇಯ್ಕೋಬೇಕು. ಟೊಮೊಟೊ ಮತ್ತು ಬೇಳೆ ಸ್ಮ್ಯಾಶ್ ಆಗಂಗೆ ಚೆನ್ನಾಗಿ ಬೆಳ್ ಬೇಯ್ಕೋಬೇಕು. ಈರುಳ್ಳಿ ಸಾಂಬಾರಿಗೆ ಒಂದು ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ಧನಿಯಾ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೆಣಸು, ಒಣಮೆಣಸಿನ್ಕಾಯಿ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕೊಬ್ಬರಿ ಇಷ್ಟು ತೊಗೊಂಡಿದ್ದೀನಿ. ನಮಗೆ ಸಾರಿಗೆ ಎಷ್ಟು ಬೇಕಷ್ಟು ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಪೌಡ್ರ್ ಮಾಡ್ಕೊಳಕ್ಕೆ ಇದೆಲ್ಲದನ್ನು ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಉದ್ದಿನಬೇಳೆ, ಮೆಂತ್ಯ ಮತ್ತು ಕಾಳುಮೆಣಸು, ಧನಿಯಾ, ಜೀರಿಗೆ. ಈಗೆಲ್ಲ ಹುರಿದಿದ್ದಾಗಿದೆ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಬಿಡೋಣ ಹುರ್ಕೊಳ್ಳೋಕ್ಕೆ. ಈಗ ಕೊಬ್ಬರಿ ಹಾಕೋಣ. ಕೊಬ್ಬರಿ ಸಪ್ರೇಟಾಗಿ ಹಾಕ್ಕೋಬೇಕು. ಕೊಬ್ಬರಿನೂ ಆಗಿದೆ. ಈಗ ಹುರಿದಿರೋ ಅಂಥ ಕಾಳುಗಳನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟು ಪೌಡ್ರಾಗಿದೆ. ಇದರಲ್ಲಿ ಸ್ವಲ್ಪ ತೊಗೊತಿದ್ದೀನಿ. ಜಾಸ್ತಿ ಆದರೆ ಸಾಂಬಾರಿಗೆ ಚೆನ್ನಾಗಾಗಲ್ಲ, ಎಷ್ಟು ಬೇಕಷ್ಟು ಹಾಕಬೇಕು. ಇಷ್ಟು ಇಟ್ಕೊಂಡು ಇದಕ್ಕೆ ಕೊಬ್ಬರಿ ಸೇರ್ಸೋಣ.
ನುಣ್ಣಗಾಗಬೇಕು. ಇಷ್ಟು ನುಣ್ಣಗೆ ಮಸಾಲೆ ರುಬ್ಕೊಂಡಿದ್ದೀನಿ. ನಮಗೆ ಸಾಂಬಾರಿಗೆ ಸಾಕಾಗಲಿಲ್ಲ, ಇನ್ನೂ ಸ್ವಲ್ಪ ಪೌಡ್ರ್ ಬೇಕು ಅಂದರೆ ಇದನ್ನೇ ಸ್ವಲ್ಪ ಹಾಕ್ಕೋಬೋದು. ನಾನು ಜಾಸ್ತಿ ಆಗುತ್ತೆ ಅಂತ ಎತ್ಕೊಂಡಿದ್ದೀನಿ ಇಷ್ಟು. ಈಗ ಈ ಚಿಕ್ಕ ಈರುಳ್ಳಿನ ಹಿಂಗಿಂಗೆ ಒಗ್ಗರಣೆಗೆ ಹಾಕೋಣಕ್ಕಿಂತ ಸ್ವಲ್ಪ ಎರಡು ಹೋಳು ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಸಾಂಬಾರು. ಈ ಥರ ಜಾಸ್ತಿ ಅಲ್ಲ, ಸುಮ್ಮನೆ ಈ ಥರ ಸಾಕಿಷ್ಟು ನೋಡ್ರಿ, ಇಷ್ಟು ಇಷ್ಟು ಈ ಥರ ಹೊಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಈಗೆಲ್ಲ ಈರುಳ್ಳಿಗಳನ್ನು ನಾನು ಹಿಂಗೆ ಕೆಚ್ಕೊಂಡಿದ್ದೀನಿ. ಈಗ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಒಣಮೆಣ್ಸಿನ್ಕಾಯಿ. ಈಗ ಏನು ಜಜ್ಜಿರ ಅಂತ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ರುಬ್ಬಿರೋ ಅಂಥ ಮಸಾಲೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನಾನು ಪೌಡ್ರ್ ಮಾಡ್ಕೊಳಕ್ಕೆ ಎರಡೇ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದು ಖಾರ ಸಾಕಾಗಲ್ಲ ಅಂತ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಬೇಯಿಸ್ಕೊಂಡಿರೋಂಥ ಬೇಳೆ, ಟೊಮೊಟೊ ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹುಣಸೆಹಣ್ಣು ಈ ಸಾಂಬಾರಿಗೆ ಬೇಕಾದರೆ ಹಾಕೋಬೋದು. ನಾನು ಎರಡು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು, ಅವಾಗ ಹುಣಸೆಹಣ್ಣು ಬೇಕಾಗಲ್ಲ. ನಾನು ಎರಡೇ ಎರಡು ಟೊಮೊಟೊ ಹಾಕಿರೋದ್ರಿಂದ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಹುಣಸೆಹಣ್ಣು ಹಾಕಿದ್ರೆ ಈ ಸಾಂಬಾರಿಗೆ ಸಖತ್ತು ಟೇಸ್ಟ್ ಕೊಡುತ್ತೆ. ಇನ್ನು ಟೊಮೊಟೊ ಒಂದು ಕಮ್ಮಿ ಹಾಕಿ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರಿಗೆ ಮಾತ್ರ ಸ್ವಲ್ಪ ಸಿಹಿ ಆಗಿದ್ರೆ ಸಾಂಬಾರು ಸಖತ್ತು ಚೆನ್ನಾಗಿರುತ್ತೆ. ಈಗ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಇಷ್ಟು ಗಟ್ಟಿ ಇರಬೇಕು, ತೀರಾ ತೆಳುವಾಗಿ ಮಾಡಿದ್ರೆ ರಸಮ್ ಆಗಿಬಿಡುತ್ತದು. ಸಾರು ಎಲ್ಲ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು.
ಸೇಮ್ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸಾಂಬಾರು ಅಂದರೆ ಇಡ್ಲಿಗೆ ತುಂಬ ಹೊಂದ್ಕೊಳ ಅಂತ ಸಾಂಬಾರು. ಈಗ ಇಡ್ಲಿ ಬೇಯಿಸ್ತಾ ಇದ್ದೀನಿ. ಬಿಸಿ ಬಿಸಿ ಇಡ್ಲಿಗೆ ಈ ಸಾಂಬಾರನ್ನ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಬೆಳಗ್ಗೆ ತಿಂಡಿ ಮಾತ್ರ ತುಂಬ ಆರೋಗ್ಯಕರವಾದ ಒಂದು ಈರುಳ್ಳಿ ಸಾಂಬಾರು ಮತ್ತು ಗುಂಡಿಡ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನಿಮ್ಗಿಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.